ಭಿರಡಿ ಸುದ್ದಿ. ಡಾಕ್ಟರ್ BR Ambedkar 134ನೇ ಜನ್ಮದಿನೋತ್ಸವದ ನಿಮಿತ್ತವಾಗಿ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ರಾಯಬಾಗ್ ತಾಲೂಕಿನ ಭಿರಡಿ ಬುದ್ಧ ಬಸವ ಅಂಬೇಡ್ಕರ್ ಯುವಕ ಮಂಡಳಿ ವತಿಯಿಂದ ಡಾಕ್ಟರ್ BR Ambedkar ಅವರ 134ನೇ ಜಯಂತಿಯ ನಿಮಿತ್ತವಾಗಿ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಪರಮಪೂಜ್ಯ ಸಿದ್ದಬಸವ ದೇವರು, ಉತ್ತರಾಧಿಕಾರಿಗಳು, ಜಗದ್ಗುರು ಶೂನ್ಯ ಸಂಪಾದನಾ ಪೀಠ, ಹುಣಸಿಕೊಳ್ಳ ಮಠ, ಯಮಕನಮರಡಿ ಹಾಗೂ ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಶಿವಕುಮಾರ್, ನಿರ್ದೇಶಕರು, ಅಕ್ಕ IAS academy, Bengaluru, ಗೌರವ ಅತಿಥಿಗಳು ಸುರೇಶ್ ಮಂಜೆ, ತಾಲೂಕಾಧಿಕಾರಿಗಳು, ರಾಯಬಾಗ್ ಮತ್ತು BS ವಂಟಮರ, ರಾಯಬಾಗ್ CPI ಅತಿಥಿಗಳು ಶ್ರೀ ವಿದ್ಯಾನಂದ್ ಬಾನೆ, ಅಭಿವೃದ್ಧಿ ಅಧಿಕಾರಿಗಳು, ಭಿರಡಿ. ಕಾರ್ಯಕ್ರಮದ ಅಧ್ಯಕ್ಷತೆ ಸಿದ್ಧ ಅಶೋಕ್ ಗಸ್ತೆ, ಶ್ರೀಮತಿ ನಿರ್ಮಲಾ ಶೇಖರ್ ಕಾಂಬ್ಳೆ, ಗ್ರಾಮ ಪಂಚಾಯಿತಿ ಸದಸ್ಯರು, ಗೌರವ ಉಪಸ್ಥಿತಿ ಬಾಬುರಾವ್ ದತ್ತು ಕಾಂಬ್ಳೆ, ಕುಮಾರ್ ದುರ್ಗಾ ನವರ್, ಮಹೇಶ್ ಭಗತ್ ಗಸ್ತೆ ವೇದಿಕೆ ಹಂಚಿಕೊಂಡರು. ದೀಪ ಪ್ರಜ್ವಲಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಮೊದಲಿಗೆ ಬುದ್ಧನ ಪ್ರಾರ್ಥನೆ ವಿದ್ಯಾರ್ಥಿ ವಿನಾಯಕ್ ಶಿಖಂದರ್ ಕಾಂಬ್ಳೆ ಇವರಿಂದ ನೆರವೇರಿತು. ತದನಂತರ ಸಂವಿಧಾನ ಪೀಠಿಕೆ ವಾಚನ ಶ್ರೀ ಕೃಷ್ಣ ಚಂದ್ರಕಾಂತ್ ಗಸ್ತೆ ಇವರಿಂದ ನೆರವೇರಿತು. PUCಯಲ್ಲಿ ಪ್ರಥಮ ದರ್ಜೆ ಪಾಸಾದ ವಿದ್ಯಾರ್ಥಿಗಳಿಗೆ ಹಾಗೂ ಸಮಾಜದ ಮುಖಂಡರಿಗೆ ಮತ್ತು ಯುವಕರಿಗೆ ಸತ್ಕರಿಸಿ ವಿಶೇಷ ಸನ್ಮಾನ, ಸರಕಾರಿ ನೌಕರಸ್ಥರಿಗೆ ಹಾಗೂ ಹೊಸದಾಗಿ ಸರ್ಕಾರಿ ನೌಕರಿಗೆ ನೇಮಕವಾದ ನೌಕರಸ್ಥರಿಗೆ ಹಾಗೂ ನಿವೃತ್ತಿ ಹೊಂದಿದ್ದ ಸರ್ಕಾರಿ ನೌಕರರಿಗೆ ಸತ್ಕರಿಸಲಾಯಿತು. ತದನಂತರ ಮುಖ್ಯ ಅತಿಥಿಗಳಾದ ಡಾಕ್ಟರ್ ಶಿವಕುಮಾರ್ ಅವರು ಮಾತನಾಡಿದರು. ತದನಂತರ ಪೂಜ್ಯ ಸಿದ್ಧ ಬಸವ ದೇವರು ಆಶೀರ್ವಚನ ಮಾಡಿದರು. ಶ್ರೀ ಕುಮಾರ್ ದುರ್ಗಾನವರ್ 50 ವರ್ಷಗಳ ಹಿಂದಿನ ತಾವು ಮಾಡುತ್ತಿದ್ದ ಅಂಬೇಡ್ಕರ್ ಜಯಂತಿ ಬಗ್ಗೆ ಹಳೆ ನೆನಪುಗಳು ಮೆಲುಕು ಹಾಕುತ್ತಿದ್ದರು. ಬುದ್ಧ ಬಸವ ಅಂಬೇಡ್ಕರ್ ಯುವಕ ಮಂಡಳ ಸರ್ವ ಸದಸ್ಯರು, ದಲಿತ ಮುಖಂಡರು ಹಾಗೂ ಇನ್ನುಳಿದವರು ಉಪಸ್ಥಿತರಿದ್ದರು. ಸ್ವಾಗತ ಭಾಷಣ ಹಾಗೂ ವಂದನಾರ್ಪಣೆ ಶ್ರೀ ವಿವೇಕಾನಂದ್ ಭೋಸ್ಲೆ ನೆರವೇರಿಸಿದರು.
ಧನ್ಯವಾದಗಳು. ಇನ್ನು
ಹಾಗೂ ಹಾಲಿ ಪಂಚರು.
ಕುಮಾರ್ ದೋಗನ್ ಇವರಿಗೆ ಪ್ರದೀಪ್ ಗ್ರಾಮದ ದಲಿತ ಹೆಮ್ಮೆಯ ಹೇಳ್ಬೇಕಂತಂದ್ರೆ ಮಹೇಶ್.
ನನಗೊಂದು ಹಳೆಯ ಮಾತುಗಳನ್ನ ಹೇಳ್ಬೇಕನ್ಸ್ತದೆ. ನಾವೊಂದು 50-52 ವರ್ಷ ಹಿಂದೆ ನಾವು ಈ ಊರಾಗ ಜಯಂತಿಯನ್ನು ಮಾಡ್ತಿದ್ವಿ ಯುವಕರೆಲ್ಲ ಸೇರಿ. ನಮ್ಮ ಎರಡೂ ಸಮಾಜ ಸೇರಿ ಬಹಳ ಒಂದು 5-6 ಜನ ಅಷ್ಟೇ ನಾವು ಕಲ್ತವ್ರಿದ್ದೀವಿ, 5-6 ಜನ ಅಷ್ಟೇ ಕಲ್ತವ್ರಿದ್ದೀವಿ. ಆಮೇಲೆ ಜಯಂತಿ ಮಾಡಬೇಕಾದ್ರೆ ನಾವು 2 ರೂಪಾಯಿ, 1.5 ರೂಪಾಯಿ, 1.5 ರೂಪಾಯಿ ಪಟ್ಟಿ ಹಾಕ್ತಿದ್ವಿ ಮನೆ ಮನೆಗೆ. ಆ ಪಟ್ಟಿಗೆ ಕೊಡ್ಬೇಕಾದ್ರೂ ಕೇಳ್ತಿದ್ರು ನಮಗೆ, ಇದನ್ನ 1 ರೂಪಾಯಿ 2 ರೂಪಾಯಿ ತೊಗೊಂಡು ಏನು ಮಾಡ್ತೀರಿ ಅಂತ ಕೇಳ್ತಿದ್ರು. ಸೊ ಅದಕ್ಕೂ ನಮಗೆ ಎಲ್ಲ ಎಕ್ಸ್ಪ್ಲನೇಷನ್ ಹೇಳ್ಬೇಕಾಗ್ತಿತ್ತು, ಅದಕ್ಕೆ ಉತ್ತರ ಕೊಡ್ಬೇಕಾಗ್ತಿತ್ತು ನಾವು. ಹಿಂಗಾಗಿ ನಾವು ಎಲ್ಲ 1.5 ರೂಪಾಯಿ 2 ರೂಪಾಯಿ ಎಲ್ಲ ಮನೆ ಮನೆಗೆ ತಿರುಗಾಡಿ ಗೋಳೆ ಮಾಡಿ ನಾವು ಇದೇ ಒಂದು ಸ್ಥಾನದಾಗ ಒಂದು ಸಣ್ಣ ಮಂಟಪ ಹಾಕಿ.
ರಮೇಶ್ ಅಣ್ಣಪ್ಪ ಕಾಂಬ್ಳೆ.
ಸತ್ಕಾರವನ್ನು ನಿವೃತ್ತ ಶಿಕ್ಷಕರು ಈ ದಂಪತಿಗಳು ಆಗಮಿಸಿ ಸತ್ಕಾರ ಕಾರ್ಯಕ್ರಮವನ್ನು ಸ್ವೀಕರಿಸಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ರಮೇಶ್ ಕಾಂಬ್ಳೆ ಅವರೇ.
ಅರ್ಥ ಆಯ್ತಾ? ಈ ಮೂಲಕ ಅಂತ ವ್ಯಕ್ತಿ ಬಂದಾಗ, ಅಂತ ವ್ಯಕ್ತಿ ಭಾರತಕ್ಕೆ ಬಂದಾಗ ಅವ್ರನ್ನ ಹೆಂಗ್ ಸ್ವಾಗತ ಮಾಡಬೇಕು? ನೀವು ನಮಗ್ ಸ್ವಾಗತ ಮಾಡಿದ್ರಿ ಗೊತ್ತಾ? ಇವತ್ತು ನಮಗ್ ಸ್ವಾಗತ ಮಾಡಿದಿಲ್ಲ ಗೆಸ್ಟ್ಗಳಿಗೆ, ನನಗೂ ಮತ್ತೆ ಸ್ವಾಮೀಜಿಯವ್ರಿಗೂ ಆ ತರ ಸ್ವಾಗತ ಮಾಡಬೇಕಾಗಿತ್ತು ಬಾಬಾ ಸಾಹೇಬ್ರಿಗೆ. ಆದರೆ ನಮ್ಮ ಹಿಂದೂ ಸಹೋದರರಿಗೆ ಅಥವಾ ಆವತ್ತಿನ ನಮ್ಮ ಪೂರ್ವಿಕರಿಗೆ ಅಷ್ಟು ದೊಡ್ಡ ಮನುಷ್ಯನನ್ನ ಯಾವ ತರ welcome ಮಾಡ್ಕೋಬೇಕು ಅನ್ನೋಷ್ಟು ಮೆಚುರಿಟಿ ಇರಲಿಲ್ಲ, ತಿಳುವಳಿಕೆ ಇರಲಿಲ್ಲ. ಏ ಅವನೊಬ್ಬ ಮಹರ್, ಅವನೊಬ್ಬ SC, ಏನು ಓದಿದ್ರೆ ಏನಂತೆ, ಅವನೊಬ್ಬ SC ಅಂತ ಕೀಳಾಗಿ ಕಂಡ್ರು, ಕೀಳಾಗಿ ಕಂಡ್ರು. ಎಕನಾಮಿಕ್ಸ್ ಅಲ್ಲಿ PhD ಮಾಡ್ಕೊಂಡು ಬಂದ್ರೆ ಫಸ್ಟ್ ವ್ಯಕ್ತಿಗೆ ಅವಮಾನ ಮಾಡಿದ್ರು.
ಆಮೇಲೆ ಅವರು ಬರೋಡ ಸಂಸ್ಥಾನಕ್ಕೆ ಬಂದಾಗ ಉಳ್ಕೊಳ್ಳೋದಕ್ಕೆ ಅವ್ರಿಗೆ ಮನೇನ ಯಾರು ಬಾಡಿಗೆ ಕೊಡ್ಲಿಲ್ಲ ಕಣ್ರಿ. ಎಕನಾಮಿಕ್ಸ್ ಅಲ್ಲಿ ಫಸ್ಟ್ PhD ಮಾಡಿರೋ ವ್ಯಕ್ತಿಗೆ ಉಳ್ಕೊಳಕ್ ಮನೆ ಕೊಡ್ಲಿಲ್ಲ, ಕೀಳಾಗಿ ಕಂಡ್ರು. ಅವರ P1, ಅವನು 3ನೇ ಕ್ಲಾಸ್ ಓದಿರ್ಲಿಲ್ಲ, ಅವನು ಎಕನಾಮಿಕ್ಸ್ ಅಲ್ಲಿ PhD ಮಾಡಿರುವಂತ ಬಾಬಾ ಸಾಹೇಬರಿಗೆ ಅವಮಾನ ಮಾಡ್ತಾ ಇದ್ದ. 3ನೇ ಕ್ಲಾಸ್ ಓದಿರೋನು, ಎಂತ ಅವಮಾನ, ಎಂತ ಅನ್ಯಾಯ ಅಂತ. ಇಷ್ಟೆಲ್ಲ ಅವಮಾನ ಆದ್ರೂ ಕೂಡ, ಇಷ್ಟೆಲ್ಲ ಹ್ಯುಮಿಲೇಷನ್ ಆದ್ರೂ ಕೂಡ ಬಾಬಾ ಸಾಹೇಬರು ಅವ್ರು ಎಂತ ದೊಡ್ಡ ಮನುಷ್ಯ ಅಂದ್ರೆ ಕೋಪಗೊಳ್ಳಿಲ್ಲ, ದ್ವೇಷ ಕಾರ್ಲಿಲ್ಲ, ಯಾರ ವಿರುದ್ಧನೂ ಸಹಿತವಾಗಿ ಸೇಡು ತೀರಿಸ್ಕೊಳ್ಳೋಕೆ ಪ್ರಯತ್ನ ಮಾಡಲಿಲ್ಲ. ಅವರೊಬ್ಬರು ಬುದ್ಧಿಸ್ಟ್, ಅವರು ಅಹಿಂಸಾವಾದಿ, ಶಾಂತಿ ದೂತ ಅವರು. ಅಷ್ಟಾದ್ರೂ ಕೂಡ ತನ್ನ ಸಮಾಜ ತನಗೆ ಇಷ್ಟೊಂದು ಅವಮಾನ ಮಾಡಿದ್ರು ಕೂಡ ಬಾಬಾ ಸಾಹೇಬರು ಪ್ರಜಾಪ್ರಭುತ್ವ ಮಾದರಿಯಲ್ಲಿ ಶಾಂತಿಯುತವಾಗಿ ಹೋರಾಟ ಮಾಡಿ ಬ್ರಿಟಿಷ್ ಜೊತೆ ಮನವಿಗಳನ್ನ ಕೊಟ್ಟು ತನ್ನ ಬುದ್ಧಿಯನ್ನು ಬಳಸಿ ಇಷ್ಟು ಹಕ್ಕುಗಳನ್ನ ಭಾರತೀಯರಿಗೆ ಕೊಡಿಸಿದ್ರು. ಸಂವಿಧಾನ ಬರೋಕ್ಕೆ ಮೊದಲೇ ಕೊಡಿಸಿದ್ರು. ಇದು ಸಾಮಾನ್ಯವಾದ ವಿಷಯ ಅಲ್ಲ. ಈ ವಿಚಾರದಲ್ಲಿ ಬಾಬಾ ಸಾಹೇಬರಿಗೆ ಎಷ್ಟು ನೊಬೆಲ್ ಪ್ರೈಸ್ ಕೊಟ್ಟರು ಸಾಲಲ್ಲ. ಇವತ್ತೆಲ್ಲ ಪೀಸ್ ಪ್ರೈಸ್ ಅಂತ ಕೊಡ್ತಾರೆ, ಶಾಂತಿಗೋಸ್ಕರ ನೊಬೆಲ್ ಕೊಡ್ತಾರಲ್ಲ, ಇಂಥವನ್ನ ಎಷ್ಟು ಕೊಟ್ಟರು ಸಾಲಲ್ಲ. ಅಷ್ಟೊಂದು ದೊಡ್ಡ ಶಾಂತಿ ದೂತ ಬಾಬಾ ಸಾಹೇಬ್. ಇಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಒಂದು ದೊಡ್ಡ ಆಸೆ ಇತ್ತು, ಒಂದು ದೊಡ್ಡ ಆಸೆ ಇತ್ತು. ಅದೇನಂತ ಅಂದ್ರೆ, I wanted to see my people as the ruling class of independent India. I wanted to see my people as the ruling class of independent India ಅಂದ್ರೆ ಸ್ವತಂತ್ರ ಭಾರತವನ್ನ ಈ ಶೋಷಿತ ಜನ, ಈ SC ST ಹಿಂದುಳಿದ ಜಾತಿಗಳು, ಮಹಿಳೆಯರು, ಈ ಶೋಷಿತ ನನ್ನ ಜನ ಆಳ್ವಿಕೆ ಮಾಡಬೇಕು, ಅದನ್ನು ನಾನು ಕಣ್ಣಾರ ನೋಡಬೇಕು ಅನ್ನೋದು ಅವರ ಆಸೆ ಆಗಿತ್ತು. I wanted to see my people as the ruling class of independent India. ಆದರೆ ಆ ಒಂದು ಕನಸನ್ನ ಬಾಬಾ ಸಾಹೇಬರಿಗೆ ನನಸು ಮಾಡ್ಕೊಳಕ್ ಆಗ್ಲಿಲ್ಲ. ಅವರು ಕೊರಗಿ ಕೊರಗಿ ಬಾಬಾ ಸಾಹೇಬರು 1956 ಡಿಸೆಂಬರ್ 6ನೇ ತಾರೀಕಿನ ದಿವಸ ತೀರ್ಕೊಂಡ್ರು. ಅದೊಂದು ಮಿಷನ್, ಅದೊಂದು ಅವರ ಗೋಲ್, ಅದನ್ನ ಅವರು ನೆರವೇರಿಸ್ಕೊಳಕ್ ಆಗ್ಲಿಲ್ಲ. ಅದು ಹಂಗೆ ಬಾಕಿ ಉಳಿದಿದೆ, ಅದಂಗೆ ಪೆಂಡಿಂಗ್ ಇದೆ. ಈಗ ನಿಮಗೆ ಪ್ರಶ್ನೆ ಕೇಳ್ತೀನಿ, ಬಾಬಾ ಸಾಹೇಬರ ಗೋಲ್ ಇದೆಯಲ್ಲ, ಬಾಬಾ ಸಾಹೇಬರ ಕೊನೆ ಆಸೆ ಇದೆಯಲ್ಲ, ಅದನ್ನ ಯಾರು ನೆರವೇರಿಸ್ಬೇಕು, ಯಾರು ಈಡೇರಿಸ್ಬೇಕು, ಅದು ಯಾರ ಜವಾಬ್ದಾರಿ?